ಅಕ್ರಮ ಇಲ್ಲ ಅನ್ನೋದಾದ್ರೆ ನಾವೆಲ್ಲರೂ ತೋರ್ಸೋದಕ್ಕೂ ರೆಡಿ ಇದ್ದೀವಿ. ಅಲ್ಲಿವರೆಗೂ ವರ್ಕ್ ಆರ್ಡರ್ನ ತಡೆ ಹಿಡಿಬೇಕು ಅಂತ ದಯವಿಟ್ಟು ತಾವು ಒಂದು ಮಾತು ಹೇಳ್ಬಿಡಿ ಸರ್. ಹಂಗೆ ಮೇಡಮ್ಗೆ ಇನ್ಫಾರ್ಮ್ ಮಾಡಿ. ಇನ್ಫಾರ್ಮ್. ಮೀಟರ್ ನಂಬರು ತಗೊಳ್ಳಿ, ನಾನು ಕೊಟ್ಟು ಅವ್ರು ಕೊಟ್ಬಿಟ್ಟು ಬಂದ್ಬಿಡೋದು. ಮೇಲ್ಗಡೆ ಯಾರು ಅಲ್ಲಿ ಕಟ್ಟಿಲ್ಲ ಅನ್ನೋದಾದ್ರೆ ಕೇಂದ್ರ ಸರ್ಕಾರಕ್ಕೆ ನೀವೇ ತೆರಿಗೆ ವಂಚನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ. GST number ತಗೊಂಡಾದ್ಮೇಲೆ, GST ಕಟ್ಟಿದ ಮೇಲೆ ಅವ್ರಿಗೆ ಕಾರ್ಯಾದೇಶವನ್ನು ನೀಡಬೇಕು.
ಕೆಆರ್ಪುರ ಮಾರುಕಟ್ಟೆಗೆ ಹೊಸದಾಗಿ ಸುಂಕ ವಸೂಲಿಗಾಗಿ ಆಗಿರುವ ಇ-ಟೆಂಡರ್ಗೆ ಗಡಿ ಗುರುತಿಸಿದ ನಂತರ ಕಾರ್ಯಾದೇಶ ಪತ್ರ ನೀಡುವಂತೆ ಒತ್ತಾಯಿಸಿ ಅಖಿಲ ಕರ್ನಾಟಕ ರೈತರ ಮತ್ತು ವ್ಯಾಪಾರಿಗಳ ಒಕ್ಕೂಟದ ಪದಾಧಿಕಾರಿಗಳು ಬಿಬಿಎಂಪಿ ಕಚೇರಿಗೆ ಮುತ್ತಿಗೆ ಹಾಕಿದರು.
1 ಎಕರೆ 14 ಗುಂಟೆ ಬೌಂಡ್ರಿ ಫಿಕ್ಸ್ ಮಾಡಿದ್ರು. ಬೌಂಡ್ರಿ ಫಿಕ್ಸ್ ಮಾಡಿದ್ರೆ ಅವ್ರಿಗೆ ಕಾರ್ಯಾದೇಶ ಕೊಡಬಾರ್ದು. ಎರಡನೇದು, ಅವರು ಒಂದು ಅಂಗಡಿ ಅಕ್ರಮವಾಗಿ ಇಟ್ಕೊಂಡಿದ್ದಾರೆ. 14 ವರ್ಷದಿಂದ ಬಾಡಿಗೆ ಕಟ್ಟಿಲ್ಲ. ನೀವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಲ್ಲಿ ಹಾಕಿದ್ರೆ ಐದನೇ ಪಾಯಿಂಟು, ಬಿಬಿಎಂಪಿಗೆ ಯಾವುದೇ ರೀತಿಯಾದಂಥ 1 ಎಕರೆ 14 ಕುಂಟೆನಲ್ಲಿ ನೀವೆಲ್ಲೂ ಬೌಂಡ್ರಿ ಫಿಕ್ಸ್ ಮಾಡಿಲ್ಲ.
ನಂತರ ಎಲೆ ಶ್ರೀನಿವಾಸ್ ಮಾತನಾಡಿ, ಸಂತೆಯಲ್ಲಿ ಸುಂಕ ವಸೂಲಿ ಸಂಬಂಧ ಇದೇ ತಿಂಗಳು ಟೆಂಡರ್ ಪ್ರಕ್ರಿಯೆಯಲ್ಲಿ ಅಂಜನ್ ಮೂರ್ತಿಯವರಿಗೆ ಹೆಚ್ಚಿನ ಬಿಡ್ ಕರೆಯುವ ಮೂಲಕ 1.14 ಎಕರೆ ಇ-ಟೆಂಡರ್ ಪಡೆದುಕೊಂಡಿದ್ದು, ಅವರಿಗೆ ಗಡಿ ಗುರುತಿಸಿ ಕಾರ್ಯಾದೇಶ ಪತ್ರ ನೀಡಬೇಕು ಎಂದು ಒತ್ತಾಯಿಸಿದರು.
ಬೌಂಡ್ರಿ ಫಿಕ್ಸ್ ಮಾಡಿದ್ರೆ ಅವ್ರಿಗೆ ಕಾರ್ಯಾದೇಶ ಕೊಡಬಾರ್ದು. ಎರಡನೇದು, ಅವರು ಒಂದು ಅಂಗಡಿ ಅಕ್ರಮವಾಗಿ ಇಟ್ಕೊಂಡಿದ್ದಾರೆ. 14 ವರ್ಷದಿಂದ ಬಾಡಿಗೆ ಕಟ್ಟಿಲ್ಲ. ನೀವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಲ್ಲಿ ಹಾಕಿದ್ರೆ ಐದನೇ ಪಾಯಿಂಟ್, ಬಿಬಿಎಂಪಿಗೆ ಯಾವುದೇ ರೀತಿಯಾದಂತ ಬಾಕಿದಾರರಾಗಿರಬಾರ್ದು ಅಂತ ಹೇಳಿದ್ದೀರ ತಾವು. ಅದರಲ್ಲಿ ಅದನ್ನು ಹಾಕಿದ್ವಿ. ಅವರು 14 ವರ್ಷದಿಂದ ಒಂದು ಅಂಗಡಿಗೆ ಬಾಡಿಗೆ 12 ಲಕ್ಷ ಬಾಡಿಗೆ ಕಟ್ಟಬೇಕು. ಅವರು ಬಾಡಿಗೆ ಕಟ್ಟಿದ ನಂತರವೇ ನೀವು ಅವ್ರಿಗೆ ವರ್ಕ್ ಆರ್ಡರ್ ಕೊಡ್ಬೇಕು. ಎರಡನೇ ವರ್ಕ್ ಆರ್ಡರ್ ಕೊಡೋದು ಒಂದು ವಾರ ನಿಧಾನ ಆದ್ರೂ ಪರವಾಗಿಲ್ಲ. ಕೂಲಂಕುಷವಾಗಿ ಪರಿಶೀಲನೆ ಮಾಡಿ.
ಬಿಬಿಎಂಪಿ ವತಿಯಿಂದ ನಡೆದ ಇ-ಟೆಂಡರ್ನಲ್ಲಿ ಅಂಜನ್ ಮೂರ್ತಿಯವರು ಹೆಚ್ಚಿನ ಬಿಡ್ ಕರೆಯುವ ಮೂಲಕ ಇ-ಟೆಂಡರ್ ಪಡೆದುಕೊಂಡಿರುವುದು ನಿಯಮಾನುಸಾರ ಇಲ್ಲದಿರುವುದರಿಂದ ಕೂಡಲೇ ಕಾರ್ಯಾದೇಶ ಪತ್ರ ನೀಡದಿರುವಂತೆ ಒತ್ತಾಯಿಸಿ AE Sachin ಅವರಿಗೆ ಮನವಿ ಸಲ್ಲಿಸಿದರು.
ಆಮೇಲೆ 1 ಕೋಟಿ 20 ಲಕ್ಷಕ್ಕೆ ಆಗಿರೋದು ಟೆಂಡರ್, 1 ಕೋಟಿ 17 ಲಕ್ಷಕ್ಕೆ. ಹೊಸದಾಗಿ ಫೈನಾನ್ಸ್ ಅಲ್ಲಿ ಇದ್ರಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಫೈನಾನ್ಸ್ ಮಿನಿಸ್ಟರ್ 1 ಲಕ್ಷ 20 ಕೋಟಿ ಆದ್ರೆ ನೀವು ಅದಕ್ಕೆ GST number ತಗೊಂಡ್ರೆ ಮಾತ್ರ ಕೊಡ್ಬೇಕು. GST number ತಗೊಂಡಿಲ್ಲ ಅವರು. 1 ಕೋಟಿ 17 ಲಕ್ಷಕ್ಕೆ ಅವರು 18% GST ಕಟ್ಟಿದ ಮೇಲೆ ನೀವು ಕಾನೂನುಬದ್ಧವಾಗಿ ಕೊಡ್ಬೇಕು. ಇಲ್ಲ ಅಂದ್ರೆ ಅವರು ತೆರಿಗೆ ವಂಚನೆ ಆಗುತ್ತೆ. ಅದಕ್ಕೋಸ್ಕರ ಅದನ್ನೂ ಹಾಕಿದ್ದೀವಿ. ದಯವಿಟ್ಟು ಇವತ್ತು ವರ್ಕ್ ಆರ್ಡರ್ ಕೊಡೋದನ್ನ ನಿಲ್ಸ್ಬಿಟ್ಟು ಮೇಲ್ಗಡೆ ಮೇಲಧಿಕಾರಿಗಳು ಬಂದಾಗ ಕೂಲಂಕುಷವಾಗಿ ಚರ್ಚೆ ಮಾಡಿ, ಅಥವಾ ಆಗಿಲ್ವಾ ಲೀಗಲ್ ಸೆಕ್ಷನ್ಗೆ ಕಳ್ಸಿಕೊಡಿ. ಬಿಬಿಎಂಪಿ ಲೀಗಲ್ ಸೆಕ್ಷನ್ ಇದೆ ಅಲ್ವಾ, ಅಲ್ಲೆಲ್ಲ ಅಲ್ಲಿಂದ ಬಂದಾದ್ಮೇಲೆ ಕೊಟ್ಟು. 18ನೇ ತಾರೀಕು ಒಂದು ಆಕ್ಷನ್ ಆಗಿದೆ, ಹರಾಜಾಗಿದೆ, ಸಂತೆ ಹರಾಜಾಗಿದೆ.
ಅಖಿಲ ಕರ್ನಾಟಕ ರೈತರ ಮತ್ತು ವ್ಯಾಪಾರಿಗಳ ಒಕ್ಕೂಟ ರಾಜ್ಯಾಧ್ಯಕ್ಷ ಎಲೆ ಶ್ರೀನಿವಾಸ್ ಪ್ರತಿಕ್ರಿಯೆ ನೀಡಿದರು.
1 ಎಕರೆ 14 ಕುಂಟೆಗೆ ಮಾತ್ರ ಹರಾಜಾಗಿದೆ. 1 ಎಕರೆ 14 ಕುಂಟೆನ ಇವರು ಗುರುತಿಸ್ಬಿಟ್ಟ ನಂತರ ಕಾರ್ಯಾದೇಶ ಕೊಡಬೇಕು ಅಂತ ಹೇಳಿದೀವಿ. ಇವ್ರು ಇನ್ನೂ ಗುರುತಿಸಿಲ್ಲ. ಗುರುತಿಸಿದ ನಂತರನೇ ಅಲ್ಲಿ ಕೊಡ್ಬೇಕಾಗುತ್ತೆ. ಎರಡನೇದೇನು ಅಂದ್ರೆ, ಬಾಕಿದಾರರು ಯಾರು ಹರಾಜಲ್ಲಿ ಭಾಗವಹಿಸಂತಿಲ್ಲ.
ಇವಾಗ ಯಾರು ಕೂಗಿದ್ದಾರೆ ಅವರು 14 ವರ್ಷದಿಂದ ಒಂದು ಅಕ್ರಮವಾಗಿ ಒಂದು ಅಂಗಡಿ ಇಟ್ಕೊಂಡಿದ್ದಾರೆ. ಅದಕ್ಕೆ 11ರಿಂದ 12 ಲಕ್ಷ ರೂಪಾಯಿ ಬಾಡಿಗೆ ಅವ್ರ ಹತ್ರ ವಸೂಲಿ ಮಾಡಬೇಕಾಗುತ್ತೆ. ಅವರು ವಸೂಲಿ ಮಾಡಿದ ನಂತರನೇ ಅವ್ರಿಗೆ ಕಾರ್ಯಾದೇಶವನ್ನು ನೀಡಬೇಕು. ಮೂರನೇದೇನು ಅಂದ್ರೆ, 1 ಎಕರೆ ಮೇಲೆ 14 ಕುಂಟೆ ಮೇಲೆ ಏನಾದರೂ ಆಕ್ಷನ್ ಅವ್ರೇನಾದ್ರೂ ಕಲೆಕ್ಷನ್ ಮಾಡಿದ್ರೆ ಅದು ಹಪ್ತಾ ವಸೂಲಿ ಆಗುತ್ತೆ. ದಯವಿಟ್ಟು ಅದಕ್ಕೆ BBMP ಅವರು ಅವಕಾಶ ಮಾಡಿಕೊಡ್ಬಾರ್ದು. ರೈತರಲ್ಲೂ ವ್ಯಾಪಾರಸ್ಥರಲ್ಲೂ ಗೊಂದಲಗಳು ಗಲಾಟೆಗಳನ್ನ ನಿಲ್ಲಿಸಬೇಕು ಅಂದ್ರೆ 1 ಎಕರೆ 14 ಕುಂಟೆಗೆ ಏನ್ ಕೊಟ್ಟಿದ್ದಾರೆ ಆ ಬೌಂಡ್ರಿನ ಫಿಕ್ಸ್ ಮಾಡಿಬಿಟ್ಟು ಆ ಬೌಂಡ್ರಿ ಒಳಗಡೆನೆ ಮಾಡ್ಬೇಕನ್ಬಿಟ್ಟು ಅವ್ರಿಗೆ ತಾಕೀತ್ ಮಾಡಬೇಕು. ಆಮೇಲೆ ಗಾಳಿ ಸುದ್ದಿಗಳು ಹರಡ್ತಾ ಇದಾವೆ, ನಾವು ಪೂರ್ತಿ ಸಂತೆ ಎಲ್ಲ ಮಾಡ್ಬಿಡ್ತೀವಿ, ಗಲಾಟೆ ಮಾಡ್ತೀವಿ, ಅದ್ ಮಾಡ್ತೀವಿ, ಇದು ಮಾಡ್ತೀವಿ ಅಂತ. ಅದನ್ನೆಲ್ಲ ಮಾಡೋದಕ್ಕೆ ಗುತ್ತಿಗೆದಾರರಿಗೆ ಅವಕಾಶ ಕೊಡೋದಿಲ್ಲ. ಗುತ್ತಿಗೆದಾರರಿಗೂ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ. ಅಲ್ಲಿ ಬಂದ್ಬಿಟ್ಟು 1 ಎಕರೆ 14 ಕುಂಟೆನಲ್ಲಿ ತಾವು ಮಾಡ್ಕೊಳ್ಳೋದ್ರಿಂದ ನಾವೆಲ್ಲರೂ ಸಹಕಾರ ಕೊಡೋದಕ್ಕೆ ನಾವೆಲ್ಲರೂ ರೆಡಿ ಇದ್ದೀವಿ. ನೀವೇನಾದ್ರೂ 1 ಎಕರೆ 14 ಕುಂಟೆ ಬಿಟ್ಬಿಟ್ಟು ಬೇರೆ ಏನಾದ್ರೂ ಆಚೆ ಏನಾದ್ರೂ ಮಾಡ್ತೀನಿ ಅನ್ನೋದಾದ್ರೆ 1 ಇಂಚ್ ಕೂಡ ನಿಮ್ಗೆ ಆ ಥರ ಮಾಡೋದಕ್ಕೆ ಬಿಡೋದಿಲ್ಲ. ನಾನು ಗಲಾಟೆ ಮಾಡ್ತೀನಿ, ಗಾಬರಿ ಮಾಡ್ತೀನಿ ಅಂದ್ರೆ ನಾನು ಪೊಲೀಸ್ಗೆ ಕರಿಬೇಕಾಗುತ್ತೆ, ಒದ್ದು ಒಳಗಾಕ್ಬೇಕಾಗುತ್ತೆ. ಈ ಮೂಲಕ 1 ಎಕರೆ 14 ಕುಂಟೆನಲ್ಲಿ ನಿಮ್ಗೇನು ಕೊಟ್ಟಿದ್ರೆ ಅದ್ರಲ್ಲಿ ನೀವು ವಸೂಲಿ ಮಾಡ್ಕೊಳ್ರಿ, ನಮ್ದೇನು ಅಭ್ಯಂತರ ಏನಿಲ್ಲ. ಆಮೇಲೆ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಸಂತೆನಲ್ಲಿ ಬಂದ್ಬಿಟ್ಟು ಬೇಕಾದ್ರೆ ನೋಡ್ಬೋದು. 1 ಮೀಟರ್ ಹಾಕೊಂಡು 14 ವರ್ಷದಿಂದ ಒಂದು ಅಕ್ರಮವಾಗಿ ಒಂದು ಅಂಗಡಿ ಇಟ್ಕೊಂಡ್ರೆ BBMP ಇದುವರೆಗೂ ಯಾರು ವಿಚಾರಿಸಕ್ಕಾಗಿಲ್ಲ. ಇದೇ ವ್ಯಕ್ತಿನೇ 2020ರಲ್ಲಿ 18ರಲ್ಲಿ ಏನು.